Appu dance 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 dance, Appu dance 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 ಮಾಡ್ತಾನೆ ಫ್ರೆಂಡ್ಸ್. ಹಂಗಂದ್ರೆ ಅಪ್ಪು ಡ್ಯಾನ್ಸ್ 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 ಅಂದ್ರೆ ಡ್ಯಾನ್ಸ್. ಬಿಡಿ ಇವಾಗ ಇಲ್ಲಿ ಹಿಡ್ಕೋ, ಕೈ ಬಿಡು.
ಹಾಂ, ಡ್ಯಾನ್ಸ್ ಮಾಡು.
Appu dance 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 dance, Appu dance dance.
ನಾಚಿಕೆ ಈಚೆ ಏನಿಲ್ಲ, ಮಾಡ್ತಾ ಇರುತ್ತೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವಾಗ ಶುರು ನಾನು ನಿಮ್ಮ Ganavivijay. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲೇ.
ಸೊ ನಿನ್ನೆ ನಮ್ಮ ಖುಷಿ ಬರ್ತಾರೆ ಇದ್ದಾಗ ಎಷ್ಟು ಜನ ವಿಶ್ ಮಾಡಿದ್ರ, ಒಂದು ಕಮೆಂಟ್ಸೇ ನಾನು ನೋಡ್ದಂಗೆ ಫೇಸ್ಬುಕ್ಕಲ್ಲೇ ಒಂದು ಐನೂರು ಜನ ಕಮೆಂಟ್ ಹಾಕಿದ್ದೀರ ಗೈಸ್. ಯಪ್ಪ, ನಮಗೆ ನೋಡೇ ಶಾಕಾಗೋಯ್ತು, ಇಷ್ಟೊಂದು ಜನ ನಮ್ಮ ಖುಷಿನ ಇಷ್ಟಪಡ್ತೀರಲ್ಲ ನೀವು ಅಂತ. ಅಷ್ಟು ಜನ ವಿಶ್ ಮಾಡಿ ಬ್ಲೆಸ್ಸಿಂಗ್ ಮಾಡಿದ್ದೀರಾ. ಹಾಗೆ ಯೂಟ್ಯೂಬಲ್ಲಿ ಒಂದು ಐವತ್ತು ಜನ ವಿಶ್ ಮಾಡಿದ್ದೀರಾ, ಒಂದು ಐವತ್ತಾರು ಜನ ವಿಶ್ ಮಾಡಿದ್ದೀರಾ. ಎಲ್ಲರಿಗೂ thank you thank you so much.
ಸುಮ್ಮನೆ ನೋಡಲ್ಲ, ಆಯ್ ಮಾಡು, ಬ್ಯಾಡ್ ಬಾಯ್ ಅಂತ ಕಾಲೇಜಲ್ಲಿ
ಎಲ್ಲರಿಗೂ ಕಮೆಂಟಿಗೆ ರಿಪ್ಲೈ ಕೊಡೋಕ್ಕಾಗಲಿಲ್ಲ. ನಮ್ಮ ನವಿಗೆ ಆದಷ್ಟು ಕೊಡ್ತಾಯಿದ್ರು ಫೇಸ್ಬುಕ್ಕಲ್ಲಿ, ಆಗಲಿಲ್ಲ. ಸೊ ಹಾಗೆ ಕೆಲವೊಂದು ಇವು ಕಮೆಂಟ್ಸ್ಗಳಿದೆ, ಅವಕ್ಕೆಲ್ಲ ರಿಪ್ಲೈ ಕೊಡಬೇಕಿತ್ತು. ಅದರಲ್ಲಿ ಯಾರೋ ಒಬ್ರು ಕಮೆಂಟ್ ಹಾಕಿದ್ರೆ ಅವ್ರ ಹೆಸರು ತೋರಿಸ್ತಾ ಇಲ್ಲ, ಇಲ್ಲಿ ಬರ್ತಾ ಇಲ್ಲ ಅವ್ರ ಹೆಸರು. ಒಂದೊಂದ್ಸಲ ತೋರಿಸಲ್ಲ ಇದರಲ್ಲಿ ಹೆಸರುಗಳು. ಅದಕ್ಕೆ ನೋಡ್ಬಿಟ್ಟು ಕಮೆಂಟಿಗೆ ರಿಪ್ಲೈ ಕೊಡೋಣ ಅಂತ ಬಂದಿದ್ದೀನಿ. ಎಲ್ಲ ಕಮೆಂಟಿಗಲ್ಲ, ಅದೊಂದು ಕಮೆಂಟಿಗೆ ಮಾತ್ರ. ನೆಗೆಟಿವ್ ಕಮೆಂಟಿಗೆ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳ್ತೀರಾ.
ತುಂಬಾ ಜನ ಕಮೆಂಟ್ ಹಾಕಿದ್ದೀರಾ.
ನೆಗೆಟಿವ್ ಕಮೆಂಟ್ಸ್ ಏನಲ್ಲ, ಅದು ಒಂಥರ ಪಾಸಿಟಿವ್ ಪಾಸಿಟಿವ್ ಅನ್ಕೊಳಂಗಿಲ್ಲ, ನೆಗೆಟಿವ್ ಅನ್ಕೊಳಂಗಿಲ್ಲ. ಪಕ್ಕದಲ್ಲಿ ಹಾಕ್ತೀನಿ ನೋಡ್ಕೊಳ್ಳಿ ಹಂಗೆಯಾ. ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಒಬ್ಬನೇ ಮಗ ಸಾಕಾಗಿತ್ತು, ಇನ್ನೊಂದು ಮಗು ಬೇಕಿರಲಿಲ್ಲ ಅಲ್ವಾ? ಸೊ ನಾವು ಅದೇ ಹೇಳ್ತಾನೆ ಹೇಳಿದ್ವಿ, ಒಂದು ವರ್ಷದ ಹಿಂದೆನೇ, ಒಂದು ವರ್ಷ ಅಲ್ಲ, ಒಂದೂವರೆ ವರ್ಷದ ಹಿಂದೆನೇ ಹೇಳಿದ್ವಿ, ನಮ್ಗೆ ಒಂದೇ ಸಾಕಾಗಿತ್ತು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿದ್ದದು, ನಾವು ತಗ್ಸಕ್ಕೆ ಹೋಗ್ಲಿಲ್ಲ. ಮೋಸ್ಟ್ಲಿ ನೀವು ಹಳೆ ವಿಡಿಯೋ ನೋಡಿಲ್ಲ ಅನ್ಸುತ್ತೆ. ಸೆಕೆಂಡ್ ಟೈಮ್ ಪ್ರೆಗ್ನೆಂಟ್ ಆದಾಗ ಹೇಳಿದ್ರಿ, ಹೆಂಗೋ ಇನ್ನೊಂದು ಮಗು ಕೂಡ ಬೆಳ್ಕೊಳ್ಳುತ್ತೆ, ಹೆಂಗೋ ಬೆಳ್ಕೊಳ್ಳುತ್ತೆ ಅಂತ ನೀವು ನಾವು ಹೇಳಿದ್ದಲ್ವಾ? ಸೊ ಹೌದು, ಹೆಂಗೋ ಬೆಳ್ಕೊಳ್ಳುತ್ತೆ ಅಂದರೆ ನಾವು ಹೆಂಗೋ ಬೀದಿಲಿ ಬಿಡಲ್ಲ ಬೆಳ್ಕೊಳ್ಳುತ್ತೆ ಅಂತ ಹೇಳಕ್ಕೆ. ಅವನ ಜೊತೆಗೆ ಇವನು ಬೆಳ್ಕೋತಾನೆ.
ಆ ಏನು ಮಾಡ್ಲಲ್ಲೇ ಬಿಡ್ತಿದ್ದಿಲ್ಲ ನಾವು. ಆ ಮಾಡುವ ಅಂತಾನೆ ಇದ್ದಿದ್ವಿ, ಅವ್ನ್ ಮಾಡಿಲ್ಲ ಇವ್ನಿಗ್ ಮಾಡುವ ಅಂತ ಇದ್ದು, ಆದ್ರೂ ಆಗ್ಲಿಲ್ಲ ಅಂತ ಅನ್ಕೊಂಡ್ವಿ. ಅವ್ರೇನು ಮುಂದೆ
ಹ್ಮ್
ಬಾ
ಹಾಗೆ ಮಗು ಕೂಡ ಬೆಳ್ಕೊಳ್ಳುತ್ತೆ ಅಂತ. ಮಕ್ಕಳನ್ನ ಹೆಂಗೋ ಬೆಳ್ಸೋದಲ್ಲ, ನಾವು ಹೇಗ್ ಅನ್ಕೋತೀವೋ ಹಂಗೆ ಬೆಳ್ಸೋದು. ನಾವ್ ಹೇಗ್ ಅನ್ಕೋತೀವೋ ಹಂಗೆ ಎಲ್ಲಾ ಮಕ್ಳು ಬೆಳೆಯಲ್ಲ ಗೈಸ್.
ಬೀಳ್ತೀಯ ಮಗನೇ. ಹ್ಮ್
ನೀವು ನಿಮ್ಮ ಮಕ್ಳನ್ನ ನೀವ್ ಹೆಂಗೆ ಆಗ್ಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಹಂಗ್ ಬೆಳೆಯಲ್ಲ.
ಹ್ಮ್ ಇವಾಗ
ಅವ್ರು ಏನಾಗ್ಬೇಕು ಅಂತ ಅನ್ಕೊಂಡಿರ್ತಾರ ಅದಾಗ್ಲಿ ಅಂತ ನಾವು ಅನ್ಕೊಂಡಿರೋದು.
ಆ ಆ ದೇವ್ರು ಹಣೆ ಮೇಲೆ ಬರ್ದ್ಬಿಟ್ಟಿರ್ತಾನೆ, ನೀವ್ ಹಿಂಗ್ ಹಿಂಗೆ ಆಗ್ಬೇಕು ಅಂತ.
ಹಾ
ನಾನ್ ಅನ್ಕೊಂಡಿದ್ದಾಗ ನಾನ್ ಬೆಳಿಲಿಲ್ಲ ಫ್ರೆಂಡ್ಸ್. ನಾನು ಅಂದ್ರೆ ನಾನ್ ಇವಾಗ ದಪ್ಪ ಇರ್ಬೋದು, ಅವಾಗ ಸಣ್ಣ ಇದ್ದೆ. ನಾನು ಡ್ಯಾನ್ಸ್ ಕ್ಲಾಸ್ ಅಂದ್ರೆ ಡ್ಯಾನ್ಸ್ ಅಂದ್ರೆ ತುಂಬಾ ಇಷ್ಟ. ನಾನು ಎಲ್ ಕೆ ಜಿ ಇಂದಾನು ತುಂಬಾ ಡ್ಯಾನ್ಸ್ ಆಡಿ ಓದಿರೋರಿಗೂ ಡ್ಯಾನ್ಸ್ ಆಡಿದೀನಿ. ಅದ್ರಿಂದ ನಾನು ಡ್ಯಾನ್ಸ್ ಆಡೋಣ ಅಂತ, ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡೋಣ, ಡ್ಯಾನ್ಸ್ ಕಲಿಯೋಣ, ಡ್ಯಾನ್ಸ್ ಕ್ಲಾಸ್ ಹೋಗೋಣ ಅಂತ ಇದ್ದಿದ್ದು.
ಅಲ್ಲಡು.
ಆ ರೀತಿ ಆಗ್ಲಿಲ್ಲ. ಬೇಗ ಮದ್ವೆ ಮಾಡಿದ್ರು, ಮದ್ವೆ ಆಗಿ ಇಬ್ರು ಮಕ್ಳಿದ್ದಾರೆ ಇವಾಗ.
ಸೊ ನಾವು ಅನ್ಕೊಂಡಂಗೆ ಆಗಲ್ಲ.
ನಾವ್ ಅನ್ಕೊಂಡಂಗೆ ಆಗಲ್ಲ,
ಹ್ಮ್ ನಮ್ಮ ಅಪ್ಪ ಅಮ್ಮ ಏನ್ ಅನ್ಕೊಂಡಿರ್ತಾರ ಆ ಥರನೂ ಆಗಲ್ಲ.
ಆ ರೀತಿನೂ ಆಗಲ್ಲ. ನಾವ್ ಅಪ್ಪ ಅಮ್ಮ ನಾವು ಚೆನ್ನಾಗ್ ಓದಿ ಇರ್ತ ಚೆನ್ನಾಗ್ ಓದ್ತಾರೆ ಅಂತ ಇತ್ತು.
ಇಟ್ಕೊಳ್ಳೋಣ.
ಚೆನ್ನಾಗ್ ಓದಕ್ ಆಗ್ಲಿಲ್ಲ ನಮ್ಗೆ ಮುಂದಕ್ಕೆ ಇನ್ನೂನು.
ನಾವು ಬೆಳೆಸ್ಬೋದೇನೋ ಆ ಥರ ಅಂದ್ರೆ ಎಲ್ಲೋ ನೂರಕ್ಕೆ ಒಂದು ಆಗ್ಬೋದೇನೋ, ನಾವು ಅನ್ಕೊಂಡಂಗೆ ಆಗ್ಬೋದಂತೆ.
ಹ್ಮ್
ಅವಕ್ಕೇನಿರುತ್ತೋ ಅದೇನೇ ಆಗೋದು. ಇಟ್ಕೊಳ್ಳಿ ಅವನ್ನ, ಅವ್ನು ಸುಮ್ಮನೆ ಇರಲ್ಲ ಗೈಸ್, ತರಲೆ ಪುಟ ಆಗ್ಬಿಟ್ಟವ್ರೆ ಅಂದ್ರೆ ಇಬ್ರು ಹಂಗಿಂಗಲ್ಲ.
ಖುಷಿ ಇಲ್ಲ ಬಾ.
ಸೊ ಅದೇ ಒಂದು ದೊಡ್ಡ ಕಮೆಂಟ್ ಇದೆ.
ಸಾರಿ.
ನಿಮಗೆ ಗೊತ್ತಾಗ್ತಿದೆ, ಇರೋ ಇಬ್ರು ಮಕ್ಳಿಗೆ ನೀವು ಒಂದು ಬರ್ತಡೇ ಮಾಡಿಲ್ಲ, ಒಂದು ನಾಮಕರಣ ಮಾಡಿಲ್ಲ, ಒಂದು ಚೆನ್ನಾಗಿರೋ ಟಾಯ್ಸ್ ಕೊಡ್ಸಿಲ್ಲ, ಎಲ್ಲದಕ್ಕೂ ದುಡ್ಡು ಲೆಕ್ಕ ಮಾಡ್ತೀರಾ. ನಿಮ್ಮ ಹಸ್ಬೆಂಡ್ಗೆ ಬರೋ ಸ್ಯಾಲ್ರಿಲಿ ಬೆಂಗಳೂರಲ್ಲಿ ಜೀವನ ಮಾಡ್ಕೊಂಡು ಅವ್ರನ್ನ ಓದಿಸ್ಕೊಂಡು ಹೆಂಗೆ ಅಲ್ವಾ ಜೀವನ. ಈ ಮೆಸೇಜ್ ಇಂದ ಬೇಜಾರಾಗಿದ್ರೆ ಸಾರಿ ಆಯ್ತಾ, ಹೇಳ್ಬೇಕು ಅನಿಸ್ತು ಹೇಳ್ದೆ. ಸೊ ನೀವು ಹೇಳ್ಬೇಕು ಅಂತ ಅನ್ಕೊಂಡಿದ್ದೀರಾ, ನಿಮ್ಮ ಪ್ರಕಾರ ಹಾಗೆ ಯಾರ್ಯಾರು ನೋಡ್ತಾ ಇದೀರಾ ವಿಡಿಯೋನ, ಎಲ್ಲರ ಪ್ರಕಾರ ನಾವು ಹೆಂಗಿರ್ಬೇಕು ಅಥವಾ ಬೆಂಗಳೂರಲ್ಲಿ ಇರಬಾರ್ದಾ, ಎಲ್ಲಿಗೆ ಹೋಗ್ಬೇಕು ನೀವು ಅಂತಿದ್ರಲ್ಲ.
ಎಲ್ಲಿದ್ರು ಕಷ್ಟ ತಪ್ಪಲ್ಲ ಫ್ರೆಂಡ್ಸ್. ಒಂದ್ ಹಳ್ಳಿಲಿದ್ರೂನು ಕಷ್ಟ ಇರ್ಲಿಲ್ಲ, ಯಾರಿಗೂ ಇರಕ್ ಆಗಲ್ಲ.
ಹ್ಮ್ ಹಳ್ಳಿಲಿ ಇನ್ನೂ ಕಷ್ಟ ಗಾಯ್ಸ್, ಇಲ್ಲಿ ಹೆಂಗೋ ತಿಂಗಳ ತಿಂಗಳ ಪೇಮೆಂಟ್ ಆದ್ರೂ ಬರುತ್ತೆ, ಹಳ್ಳಿಲಿ ಪೇಮೆಂಟ್ ಹಾ
ಹಾ ಹಳ್ಳಿಲ ಹೋಗಿ ಏನ್ ಮಾಡವ, ಏನು ಗೊತ್ತಿ, ಅದು ಗಂಧಗಾಲಿನೇ ಗೊತ್ತಿಲ್ಲ ಅಂದ್ಮೇಲೆ ಅಲ್ಲಿ ಹೋಗಿ ಏನು ಮಾಡಕ್ ಆಗಲ್ಲ.
ಹಾ ಹೌದು, ಅಲ್ಲಿ ನಾವು ಅಡ್ಜಸ್ಟ್ ಆಗಕ್ಕೆ ನಾವು ಕೆಲವು ವರ್ಷಗಳು ಬೇಕಾಗುತ್ತೆ.
ನನಗ್ ಇವ್ರಿಗೂ ಅಡ್ಜಸ್ಟ್ ಆಗ್ಬಿಡ್ತಾರೇನೋ, ನನಗಂತೂ ಅಡ್ಜಸ್ಟ್ ಆಗಲ್ಲ.
ಕೈಲಿ ಕೆಲಸ ಇರ್ಬೇಕು ಮಾಡಕ್ಕೆ.
ಹುಟ್ದಾಗಿಂದ ಇರ್ಲೇ ಇಲ್ಲ ನಾನು.
ಹೌದು,
ಇನ್ ನನ್ ಹೆವಿ ಕಷ್ಟ ಆಯ್ತು ಫ್ರೆಂಡ್ಸ್, ಇಲ್ಲಿಗ್ ಬಂದ್ ಅಡ್ಜಸ್ಟ್ ಆಗೋಕೆ ತುಂಬಾ ವರ್ಷ ಆಯ್ತು.
ನೀವು ಹೇಳ್ತಿರೋ ಪ್ರಕಾರ ಮೋಸ್ಟ್ಲಿ ಹಳ್ಳಿಗೆ ಹೋಗಿ ಅಂತಾನೇನೋ ಹೇಳ್ತಾ ಇದ್ರ ಅಂತ ನನ್ನ ಅನಿಸಿಕೆ.
ಹ್ಮ್ ಆಮೇಲಿಂದ ನಿಮಗ್ ನಿಮ್ಮ ಏನೋ ನಿಮ್ ಮಕ್ಳಿಗೆ ಮಾಡಿಲ್ಲ ಅಂತ ಏನೋ ಹಾಕೋರಲ್ಲ, ಅಂದ್ರೆ ದಿವಂಗೆ ಮಾಡ್ಬೇಕು ಅಂತ ಇದ್ದಿದ್ ನಾವು.
ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳಿದಿರಾ. ಹಾ, ಒಂದ್ ಬರ್ತಡೇ ಮಾಡಿಲ್ಲ, ಒಂದ್ ನಾಮಕರಣ ಬರ್ತಡೇ ಮಾಡಿಲ್ಲ ಅಂದ್ರೆ ನಮಗ್ ಹೆಂಗ್ ಬೇಕು ಹಂಗ್ ಮಾಡಿದೀವಿ ನಾವು.
ಹ್ಮ್
ಇನ್ನೊಬ್ರನ್ನ ಕರೆದು ಎಲ್ಲ ಊಟ ಹಾಕಿ ಜೋರಾಗಿ ಮಾಡಕ್ಕೆ ಶಕ್ತಿ ಇಲ್ಲ, ಬಟ್ ನಮ್ ಖುಷಿಗೆ ನಾವ್ ಎಷ್ಟ್ ಬೇಕು ನಾವ್ ಅಷ್ಟ್ ಮಾಡ್ಕೊಂಡಿದೀವಲ್ಲ.
ಹ್ಮ್
ನಮ್ ಬರ್ತಡೇ ನಮ್ ಪ್ರಕಾರ ಇಷ್ಟು ನಮ್ಗೆ ನಮ್ ನವಿಗ್ ಅನ್ಸುತ್ತೆ, ಮನ್ಸಲ್ಲಿ ಇರ್ಬೋದೇನೋ.
ಹ್ಮ್ ನನಗೆ ಅಂದ್ರೆ ಇಷ್ಟ ಇದನ್ನು ಮಾಡಲ್ಲ ಅಂತ ಇವ್ರು ಹೇಳಿದ್ರು, ಅದರಿಂದ ಬೇಜಾರಾಗಿದ್ ನನಗೆ.
ಹಾ,
ಇವ್ರು ತಮಾಷೆಗೆ ಹೇಳಿದಾರೆ ಅದನ್ನ, ನಾನೇನ್ ಮಾಡಿದೆ ಸೀರಿಯಸ್ ಆಗಿ ತಗೋಬಿಟ್ಟು ಮಾತಾಡಿದ್ದು. ಇದನ್ನು ಮಾಡಲ್ಲ ಅನ್ಕೊಂಡಿದ್ದೆ ನಾನ್. ನಂಗೆ ಇದೇನೆ ಬರ್ತಡೆ ಅಪ್ಪ ಇಷ್ಟೇ.
ನಾನು ಹಾ ಅಂದ್ರೆ ನಮ್ ನವಿಗ್ ನಾನು ಸುಮ್ನೆ ಹೇಳ್ದೆ, ರೇಗಿಸ್ತಾ ಇದ್ದೆ, ನಾನೇನು ಮಾಡಲ್ಲ, ನಂಗೆ ರಜಾ ಇಲ್ಲ, ರಜಾ ಕೊಡಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಸುಮ್ನೆ ಇವಳು ರೇಗಿಸ್ಕೊಂಡು ನಾನು ಆ ಥರ ಹೇಳಿದ್ದೆ.
ಹೋಗು
ಅದಕ್ಕೆ ಇವಳು ಬೇಜಾರು ಮಾಡ್ಕೊಂಡು ಆ ವಿಡಿಯೋದಲ್ಲಿ ಆ ಥರ ಹೇಳಿರೋದು. ಸೊ ನೀವು ಹೇಳಿರೋದು ಪ್ರಾಕ್ಟಿಕಲ್ ನೋಡ್ಬೇಕು ಅಂದ್ರೆ ಹಂಗೇನೆ ಇರೋದು ನಮ್ದು ಜೀವನ. ಸೊ ಜೀವನ ಮಿಡ್ಲ್ ಕ್ಲಾಸ್ ಅಂದ್ರೆ ನಮ್ದು ಮಿಡ್ಲ್ ಕ್ಲಾಸ್ಗೆ ಒಂಥರ ಮಿಡ್ಲ್ ಕ್ಲಾಸ್ ಥರ ಐತೆ. ಅಷ್ಟು ತುಂಬಾ ಬಡವರಲ್ಲ, ನಮ್ಗಿಂತ ಬಡವರು ಇದ್ದಾರೆ, ನಾನು ನೋಡಿದ್ದೀನಿ. I think ನಮ್ ಕೆಲಸ ಮಾಡೋ ಜೊತೆ ಹುಡುಗರೇನೆ ತುಂಬಾ ಜನ ಇದ್ದಾರೆ, ನಮ್ ಜೊತೆ ಕೆಲಸ ಮಾಡೋರು ಚೆನ್ನಾಗೂ ಇದ್ದಾರೆ, ನಮ್ ತರನೂ ಇದ್ದಾರೆ, ನಮ್ಗಿಂತ ಕೆಳಗಡೆನೂ ಇದ್ದಾರೆ. ಅವ್ರು ನೋಡಿ ಖುಷಿ ಪಡ್ಬೋದಲ್ವಾ. ಇನ್ನ ಎಂತೆಂಥ ಮನೇಲಿ ಇರೋರ್ನೂ ನೋಡಿದೀವಿ ನಾವು, ಅದನ್ನ ನೋಡ್ಕೊಂಡು ಖುಷಿ ಪಡ್ಕೊಂಡಿದೀವಿ ನಾವು.
ಅಪ್ಪ ಬಂದ್ರೆ ಮಗ್ನೆ ಸರಿ ಕೊಡುತ್ತೆ ಏಟ ಗೂಸನ.
ನಾನು ಇಲ್ಲಿದ್ದೀನಿ ಅಂತ ನನ್ನ ಮಗ ಅಲ್ಲಿ ಆಚೆ ಕಡೆ ಹೋಗಿದ್ದಾನೆ. ಸೊ ಈ ಕಮೆಂಟಿಗೆ ರಿಪ್ಲೈ ಕೊಡಬೇಕು ಅಂತಾನೆ ನಾನು ವಿಡಿಯೋ ಮಾಡಿದ್ದು.
ಬಾ.
ಹೆಂಗೆ ನಿಮಗೆ ತಿಳಿಸ್ಬೇಕೋ ಗೊತ್ತಿಲ್ಲ.
ಅಂದ್ರೆ ಅವ್ರು ಬೇಜಾರಾಗ್ಬೇಡಿ ಅಂತಾನು ಅವರೇ ಒಂದ್ ಒಳ್ಳೇದಕ್ಕೂ ಕಮೆಂಟ್ ಹಾಕಿರ್ಬೋದು, ಹೆಂಗಿದ್ದೀರಾ ಅಂತ ಕೇಳೋ ಕ್ವಶನ್ ಇರ್ಬೋದು, ಹೆಂಗ್ ಮಾಡ್ತಿದ್ದೀರಾ ಏನು ಅಂತ.
ಹ್ಮ್
ಒಳ್ಳೆ ಟಾಯ್ಸ್ ಕೊಡ್ಸಿಲ್ಲ ಅಂತ ಕಮೆಂಟ್ ಹಾಕೋರಲ್ಲ ನಮ್ಮ
ಹ್ಞೂ ನಂಗೆ ಅದೇ ಬೇಜಾರಾಯ್ತು. ನೀವ್ ಹೆಂಗ್ ಅನ್ಕೊಂಡಿದ್ದೀರಾ ನಾವು ಒಳ್ಳೆ ಟೈಸ್ ಕೊಡ್ಸಿಲ್ಲ, ಬರ್ತಡೇ ಮಾಡಿಲ್ಲ ಅಂತ ಅದ್ ಹೆಂಗ್ ಅನ್ಕೋತೀರಾ? ಬರ್ತಡೇ ಅಂದ್ರೆ ನಿಮ್ ಪ್ರಕಾರ ಹೆಂಗೆ? ನಮ್ ನವಿ ಪ್ರ ಅಂದ್ರೆ ನಮ್ ನವಿ ಹಾ ನಮ್ ನವೀನ್ಗೂ ಒಂಥರ ಆಸೆ ಇದೆ, ಆದ್ರೆ ನಿಮ್ಗೆ ಆಸೆ ಇರಲ್ವಾ ಬೇರೆ ತರ?
ಎಲ್ಲ ಬಲೂನ್ಸ್ ಎಲ್ಲ ಹಿಂದೆ ಹಾಕಿ. ಹ್ಮ್ ಆಸೆ ಇದೆ ಮಾಡ್ಬೇಕು ನಾವು ಅಂತ.
ಇನ್ನ ಇನ್ನೊಬ್ರಿಗೆ ಚೆನ್ನಾಗಿ ನೀವು ಮೋಸ್ಟ್ಲಿ ಶ್ರೀಮಂತರ ಇರ್ಬೋದೇನೋ, ನೀವು ಮಾಡಿರ್ಬೋದೇನೋ, ಆದ್ರೆ
ಅದೇ ಇವ್ರಿಗೆ ಒಳ್ಳೆ ಟಾಯ್ಸ್ ಕೊಡ್ಸಿಲ್ಲ, ನಂಗೂ ಬೇಜಾರಾಯ್ತು.
ಹಾ
ಒಳ್ಳೆ ಟಾಯ್ಸ್ ಕೊಡ್ಸೇನೆ ಮಕ್ಳು ಬೆಳೀತು. ನಾವೆಲ್ಲ ಜಾತ್ರೆಯಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಇದ್ದ ಅದ್
ನಾವ್ ಅದೆಲ್ಲ ನಮ್ಗೆ ಸಿಕ್ಕೂ ಇಲ್ಲ ಗೈಸ್. ಇವು ನನ್ ಮಕ್ಳಿಗೆ ನೋಡಿದ್ರೆ ಹ್ಮ್
ಆ ಸಿಕ್ಕಿದ್ರ ಅಂದ್ರೆ ನಾವು ಖುಷಿ ಪಡ್ತೀವಿ. ನಾವ್ ಜಾತ್ರೆಲಿ ಹೋದ್ರೆ ಅದ್ ಕೊಡ್ಸಿ ಅಂದ್ರೆ ಬೇಡ ಬೇಡ ಬಾ ಮನೇಲಿ ಇನ್ನೊಂದ್ ಬೇರೆ ಐತೆ ಅನ್ನೋ
ಎಲ್ಲದಕ್ಕೂ ದುಡ್ಡು ಲೆಕ್ಕ ಮಾಡ್ತೀರಾ ಅಂದ್ರೆ ನಾವು ಒಂದ್ ಸ್ವಲ್ಪ ಮಿಡ್ಲ್ ಕ್ಲಾಸ್ ದುಡ್ಡು ಲೆಕ್ಕ ಮಾಡ್ಲೇಬೇಕು.
ಮಿಡಲ್ ಕ್ಲಾಸ್ ಅಲ್ಲಿ ಇರ್ತೀವಲ್ಲ, ದುಡ್ಡು ಲೆಕ್ಕನೇ ಮಾಡ್ಬೇಕು. ತುಂಬಾ ಜನ ಹೇಳ್ತಾರೆ ಅಲ್ಲ, ಒಬ್ರೊಬ್ರು ಸಬ್ಸ್ಕ್ರೈಬರ್ ಹೇಳ್ತಾರೆ ನಮಗೆ ಪರ್ಸನಲ್ ಆಗಿ ಬಂದ್ಬಿಟ್ಟು ಸೇವಿಂಗ್ಸ್ ಮಾಡಿ ಮಕ್ಳಿಗೆ ಮುಂದಕ್ಕೆ ಹೆಲ್ಪ್ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹೆಂಗೆ ಯಥೇಚ್ಛವಾಗಿ ಖರ್ಚು ಮಾಡಕ್ ಆಗಲ್ಲ. ಹಾ, ಸೇವಿಂಗ್ಸ್ ಮಾಡಿ ಅದೆಲ್ಲ ನಮ್ಮ ಒಳ್ಳೇದಕ್ಕೆ ತಾನೇ ಹೇಳ್ತಾರೆ.
ಲೆಕ್ಕಾಚಾರ ಮಾಡ್ಲೇಬೇಕಾಗತ್ತೆ ನಾವು ನಾವು ಮುಂದೆ ಚೆನ್ನಾಗಿರ್ಬೇಕಂದ್ರೆ.
ಹಾ ನೀವು ಯಾರು ಶ್ರೀಮಂತಿರ್ತಾರೆ ಅವರು ಪ್ರತಿಯೊಂದಕ್ಕೂ ದುಡ್ಡು ಲೆಕ್ಕ ಮಾಡಲ್ಲ, ಖರ್ಚು ಮಾಡ್ತಾರೆ. ಅವ್ರ ಹತ್ರ ದುಡ್ಡು ಇರುತ್ತೆ, ಅವ್ರ ಅಪ್ಪ ಅಮ್ಮ ಮಾಡಿರ್ತಿರ್ತಾರೆ, ಲೆಕ್ಕ ಮಾಡ್ಲೇಬೇಕು ಪ್ರತಿಯೊಂದಕ್ಕೂ.
ಇವಾಗ ಒಂದ್ ಮನೆ ಕಟ್ತೀವಿ ಅಂದ್ರೆ ಮುದ್ದು ಅದಕ್ಕೆ ಲೆಕ್ಕ ಮಾಡ್ಲೇಬೇಕು. ಆಮೇಲೆ ಇನ್ನೊಂದೇನಂದ್ರೆ ತುಂಬಾ ಜನ ಅಮೌಂಟ್ ಫುಲ್ ಸೇವ್ ಮಾಡ್ಕೊಂಡೇ ಮನೆ ಕಟ್ಟೋದು ಯಾರ ಕೈಲೂ ಆಗಲ್ಲ.
ಯಾರು ಇಲ್ಲ, ಎಲ್ಲ ಸಾಲ ಮಾಡ್ಕೊಂಡು ಮಾಡ್ತಾರೆ.
ನಮ್ ಕೈಲಿ ಆಗುತ್ತೆ ಅಂತ ಯಾರು ಒಬ್ರು ಕಮೆಂಟ್ ಹಾಕಿ ನಾನು ಒಪ್ಕೋತೀನಿ.
ಅಂದ್ರೆ ಒಬ್ಬೊಬ್ರು ಇರ್ತಾರೆ ಕಣೆ, ಶ್ರೀಮಂತರು ಇರ್ತಾರಲ್ಲ, ಹುಟ್ಬೇಕಾದ್ರೆ ಶ್ರೀಮಂತರಾಗಿ ಹುಟ್ಟಿರ್ತಾರಲ್ಲ ಅಂತ.
ಯಾಕೆಂದ್ರೆ ನಾನ್ ಆ ಹಂಗಿರ್ತಾರೆ ಅಷ್ಟೇನೆ. ಯೂಟ್ಯೂಬ್ ನಡ್ಸೋರಲ್ಲಿ ನಾನ್ ನೋಡಿದೀನಿ, ದುಡ್ಡು ಇಟ್ಕೊಂಡೆ ಕೈಯಲ್ಲಿ ಇಟ್ಕೊಂಡೇನೆ.
ಯಾ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾರು ದುಡ್ಡು ಇಟ್ಕೊಂಡು ಯಾರು ಮಾಡಲ್ಲ, ಎಲ್ಲ ಲೆಕ್ಕಾಚಾರ ಮಾಡ್ಕೊಂಡೇ ಮಾಡೋದು. ಬಟ್ ನೀವು ಜೀವನ ಮಾಡೋಕ್ಕೂ ಲೆಕ್ಕಾಚಾರ ಮಾಡ್ಕೊಂಡು ಮಾಡ್ತೀರಾ. ಹೌದು, ನಮ್ಮ ತರ ಬೆಂಗಳೂರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನ ಇದ್ದಾರೆ ಲೆಕ್ಕಾಚಾರ ಮಾಡ್ಕೊಂಡೇ ಜೀವನ ಮಾಡೋದು.
ಹ್ಮ್
ನಮಗೆ ಒಂದು ಮೂವತ್ತು ಸಾವಿರ ದುಡಿತಾ ಇದ್ದೀನಿ ಅಂದ್ರೆ ನಲ್ವತ್ತು ಸಾವಿರ ಖರ್ಚಿರುತ್ತೆ.
ನಾನ್ ನಾವ್ ಹಿಂಗಿದೀವಿ ಅನ್ನೋ ನನಗೆ ಖುಷಿ ಇದೆ. ಇಷ್ಟೂನು ಇರ್ಲಿಲ್ಲ ಆ ಮನೇಲೆಲ್ಲ ಅಲ್ಲ ಮುದ್ದು.
ಹ್ಮ್ ಇನ್ನ
ಇವಾಗ ಬಂದು ತುಂಬಾನೇ ಇಂಪ್ರೂವ್ ಆಗಿದ್ವಿ.
ಪರವಾಗಿಲ್ಲ, ನಮ್ಗೇನೋ ಹಂಗ ಅನ್ಸುತ್ತೆ.
ದುಡ್ಡು ಕಾಸಿನಲ್ಲಿ ಯೋಚನೆ ಮಾಡಲ್ಲ. ಆ ಮನೇದಾಗ ದುಡ್ಡಿದ್ರು ದುಡ್ಡು ಕಾಸಲ್ಲಿ ಯೋಚನೆ ಮಾಡವಲ್ಲ ನಾವು.
ಅಂದ್ರೆ ನಾವು ಜಾಸ್ತಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ಕೊಂಡಿದೀವಿ ಅನ್ಸುತ್ತೆ ನಿಮ್ಗೆ, ಅದಕ್ಕೆ ನಿಮ್ಗೆ ಹಂಗ ಅನ್ಸುತ್ತೆ ಅನ್ಸುತ್ತೆ.
ಅಂದ್ರೆ ಅವರು ನಮ್ ಒಳ್ಳೇದಕ್ಕೆ ಹೇಳ್ತಾರೆ ಏನೋ ದುಡ್ಡು ಹಂಗಂತ ಎಲ್ಲದಕ್ಕೂ ಹೇಳ್ತಾ ಇರ್ಬೇಡಿ ಅಂತ ಅನ್ಬಿಟ್ಟು ನಮ್ಗ್ ಬೇಜಾರಾಗಿಲ್ಲ. ಅಂದ್ರೆ ಇದಕ್ಕೆ ಆನ್ಸರ್ ಕೊಡ್ಬೇಕಾಗಿತ್ತು. ಅಂದ್ರೆ ಇವ್ರಿಗೆ ತುಂಬಾ ಬೇಜಾರಾಗಿದ್ದು ಅಂದ್ರೆ ಮಕ್ಳಿಗೆ ಟಾಯ್ಸ್ ಕೊಡ್ಸೋದ್ಕೂನು.
ಹಾ, ನನಗೆ ಅದಕ್ಕೆ ಬೇಜಾರಾಯ್ತು. ಬರ್ತಡೇ ಮಾಡಿಲ್ಲ, ಒಂದು ಬರ್ತಡೇ ಮಾಡಿಲ್ಲ, ಟಾಯ್ಸ್ ಕೊಡ್ಸಿಲ್ಲ, ಪ್ರತಿಯೊಂದಕ್ಕೂ ದುಡ್ಡು ಲೆಕ್ಕ ಮಾಡ್ತೀರಾ.
ಹ್ಮ್ ಇನ್ನೊಂದ್ ಏನು ಗೊತ್ತಾ ಫ್ರೆಂಡ್ಸ್, ನಮಗೆ ಯಾರ್ದು ಸಪೋರ್ಟ್ ಇಲ್ಲ, ಯಾವ್ದೇ ವಿಚಾರಕ್ಕೂ ಯಾರ್ದು ಸಪೋರ್ಟ್ ಇಲ್ಲ ಇದುವರೆಗೂನುವೆ.
ಲೋಟ ತಮ್ಮ ಲೋಟ.
ಅದ್ರಿಂದ ನಮಗೆ ಪ್ರಾಬ್ಲಮ್. ನಿಮ್ಗೆ ತಂದೆ ತಾಯಿದಾಗ್ಲಿ, ಅತ್ತೆ ಮಾವದಾಗ್ಲಿ, ರಿಲೇಷನ್ ಅವ್ರದ್ದಾಗ್ಲಿ ಎಲ್ಲಾರ್ದು ಸಪೋರ್ಟ್ ಇರ್ಬೋದು, ಆದ್ರೆ ನಮಗ್ ಯಾರ್ದು ಸಪೋರ್ಟ್ ಇಲ್ಲ. ದುಡ್ಡು ಕಾಸಲ್ಲಾಗ್ಲಿ ನಾವೇ ಕೇಳಿ ಸಾಲ ಕೊಟ್ಟು ಬೇಕಾದ್ರೆ ತಗೋಬೇಕು.
ಆಮೇಲೆ ಓದ್ಸಕ್ಕೆಲ್ಲ ಹೆಂಗೆ ಮಾಡ್ತೀರಾ, ಏನ್ ಮಾಡ್ತೀರಾ? ಅಲ್ಲ ಗೈಸ್, ಎಲ್ಲಾರನ್ನು ನಾವು ಪ್ರೈವೇಟ್ ಎಲ್ಲ ಓದಿಸ್ತೀವಿ ಅಂತ ಏನ್ ಬರ್ಕಣ ಬಂದಿರ್ತೀವಿ. ನಾವೇನ್ ಪ್ರೈವೇಟ್ ಸ್ಕೂಲಲ್ಲ ಓದಿದೀವಿ.
ಆ
ಇವಳು ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ದು ಏನಕ್ಕೆ? ಏನ್ ಅಂದ್ರೆ ನನಗೆ ಓದಿರೋ ಗೌರ್ಮೆಂಟ್ ಸ್ಕೂಲು ನನ್ಗಷ್ಟು ಗೊತ್ತಾಗಲ್ಲ ಇವಳಿಗೆ ಯೂಟ್ಯೂಬ್ ಬಗ್ಗೆ ಏನಂದ್ರೆ ಏನು ಗೊತ್ತಿಲ್ಲ.
ಹ್ಮ್ ನಾನೇ ತುಂಬಾನೇ ಕೇಳ್ಕೊತೀನಿ ಇವ್ರ ಹತ್ರ, ಮುದ್ದು ಇದ್ ಏನ್ ಗೊತ್ತಾಗ್ತಾ ಇಲ್ಲ ಮುದ್ದು, ಅದ್ ಹೆಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಹಾ, ಅಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ಹೋದ್ರೆ ಮಾತ್ರ ಬುದ್ಧಿವಂತರಾಗ್ತಾರೆ ಅಂತ ನೀವು ತಿಳ್ಕೊಂಡಿರೋ ತಪ್ಪು. ನಾವು ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತೀವಿ.
ಮಕ್ಳಿಗೆ ಏನಂದ್ರೆ ಜನರಲ್ ನಾಲೆಜ್ ಬೆಳೆಸ್ಬೇಕು ಫ್ರೆಂಡ್ಸ್, ಹೊರ್ಗಡೆ ಕರ್ಕೊಂಡೋಗಿ.
ಹ್ಮ್ ಅವ್ರಿ ಅವ್ರ ಅವ್ರು ಏನ್ ಅನ್ಕೋತಾರೋ, ಅವ್ರು ಹೆಂಗ್ ಬೆಳಿತಾರೋ ಹಂಗ್ ಬೆಳ್ಕೊಂಡು ಹೋಗ್ಲಿ.
ಹಾ ಹ್ಮ್ ನಾವ್ ಹೇಳ್ತೀವಿ ಫ್ರೆಂಡ್ಸ್, ಈಗ್ಲೇ ಹೇಳ್ತಾ ಇದೀವಿ, ನಾವು ಯಾವ್ದೇ ಕಾರಣಕ್ಕೂ ಇವಾಗ್ಲೇ ಸ್ಕೂಲ್ಗೆ ಹಾಕಲ್ಲ, ಆ ಐದ್ ವರ್ಷ ಗಂಟನೂ ಹಾಕಲ್ಲ, ಆರ್ ವರ್ಷ ಆದ್ರೂ ಆಗುತ್ತೇನೋ ನಾವ್ ಹಾಕೋದ್ರಲ್ಲಿ.
ಅವ್ರು ಐದು ವರ್ಷ ಗಂಟ ಹಾಕಲ್ಲ. ಹ್ಮ್
ಗೌರ್ಮೆಂಟ್ ಸ್ಕೂಲ್ಗೆ ಹಾಕೋದು ಐದು ಆರ್ ವರ್ಷಕ್ಕೆ ಅನ್ಸುತ್ತೆ ತಗೊಳೋದು ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ. ನೋಡೋಣ ಹೆಂಗಾಗುತ್ತೆ ಏನೋ ಅನ್ಬಿಟ್ಟು.
ಹ್ಮ್ ನಮ್ಮ ಹತ್ರ ದುಡ್ಡಿಲ್ಲ ಗೈಸ್, ಅವ್ರನ್ನ ಓದ್ಸಕ್ಕೆ ಪ್ರೈವೇಟ್ ಸ್ಕೂಲಲ್ಲಿ ಓದ್ಸಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ, ನಾವು ಒಪ್ಕೋತೀವಿ.
ಹ್ಮ್ ದುಡ್ಡಿಲ್ಲ, ಓದಿಸೋಲ್ಲ ಇರಲ್ಲ.
ಹಂಗಂತ ಓದಿಸ್ತಲೇ ಇರ್ತೀವ ಅವ್ರಿಗೂ. ನೀವೇನ್ ಅನ್ಕೊಳ್ಳಿ ಗೈಸ್, ಅವ್ರಿಗೆ ಚೆನ್ನಾಗಿ ಓದ್ಸಕ್ ಕಲ್ಸೇ ಕಲಿಸ್ತೀನಿ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ, ಆಯ್ತಾ? ಇದು ಚಾಲೆಂಜ್ ನಿಮ್ಗೆ. ಅವರು ಹಾ
ಏನು ಗೊತ್ತಾ ಫ್ರೆಂಡ್ಸ್, ನಾನು ಬೆಂಗಳೂರು ಬಂದಾಗ ನನ್ ಒಂದು ಪಿನ್ ಪಾಯಿಂಟ್ ಇಲ್ಲಿ ವಾತಾವರಣದಲ್ಲಿ ಹೆಂಗಿರ್ಬೇಕು, ಡೀಸೆಂಟ್ ಆಗಿ ಹೆಂಗ್ ಹೆಂಗಿರ್ಬೇಕು.
ಏನಂತ ಗೊತ್ತಿರ್ಲಿಲ್ಲ, ಇಷ್ಟು ಕಲ್ಸ್ಕೊಟ್ಟಿದ್ ನಾನು ಇವ್ರಿಗೆ, ನನ್ನ ಮಕ್ಳಿಗೆ ಕಲ್ಸಲ್ವ ನಾನು?
ನಾವು ಏನಂದ್ರೆ ಪಿರಿಯಾಪಟ್ಟಣ ಸಿಟಿ ಇರ್ಬೋದು, ನಂಗೆ ಅಷ್ಟು ಗೊತ್ತಿರ್ಲಿಲ್ಲ. ಹೆಂಗ್ ಬೇಕಂಗೆ ಹಳ್ಳಿಲಿ ಹೆಂಗೆ ಬೆಳಿತಾರ ಹಂಗೆ ನಾವು ಪಿರಿಯಾಪಟ್ಟಣದಲ್ಲಿ ಅದು ಒಂಥರ ಏನ್ ಅಷ್ಟು ದೊಡ್ಡ ಸಿಟಿ ಅಂತ ಸಿಟಿನೇ, ಆದ್ರೆ ಅಷ್ಟು ತಿಳ್ಕೊಂಡಿರ್ಲಿಲ್ಲ ನಾನು. ಏನಂದ್ರೆ ಏನೋ ನಮ್ಮ ಅಪ್ಪ ಅಮ್ಮ ಹೊರ್ಗಡೆನೆ ಬರ್ತಿರ್ಲಿಲ್ಲ, ಇವ್ರು ಹೊರ್ಗಡೆ ಹೋಗಿ ಒಬ್ಳೇ ಹೋಗು ಅಂತ ಅಂತಾರೆ.
ಜೀವನ ಹೆಂಗ್ ರೂಪಿಸ್ಕೋಬೇಕು ಅದನ್ನ ಕಲ್ಸ್ಕೊಡ್ತೀನಿ ನನ್ನ ಮಕ್ಳಿಗೆ.
ಹ್ಮ್
ಬೇಸಿಕ್ ಎಷ್ಟು ಕಲಿಬೇಕು ಅಷ್ಟು ಕಲಿಸ್ತೀನಿ. ಇವ್ರು ಓದ್ಬಿಟ್ಟು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅನ್ನೋದು ಏನಿಲ್ಲ ನನಗೆ. ಸೊ ನಮ್ಮ ಥರ ಏನು ಕಷ್ಟಪಡಬೇಕು ಅಂತ ನಾನೇನಿಲ್ಲ, ಓದಿಸ್ತೀನಿ ನಾನು. ನನಗೆ ನಾನು ಓದೋಕ್ಕಾಗಲಿಲ್ಲ, ನನ್ ಓದಕ್ಕೆ ನಾನು ಓದಲಿಲ್ಲ, ಅವ ಇವಾಗಿರೋ ಮೈಂಡ್ ಅವಾಗಿದ್ದಿದ್ರೆ ಓದ್ತಿದ್ದೆ.
ಹ್ಮ್
ಸೊ ಇಲ್ಲಿ ಬಂದಾಗ ತುಂಬ ಕಲ್ತಿದ್ದೀನಿ. ನನ್ನ ಮಕ್ಳಿಗೂ ನಾನು ಚಿಕ್ಕ ವಯಸ್ಸಿಗೆ ಕಲಿಸ್ತೀನಿ ಬುದ್ಧಿನ.
ನಾನು ಅಷ್ಟೇನೆ, ಇಲ್ಲಿಗ್ ಬಂದಾದ್ಮೇಲೆ ತುಂಬಾ ಕಲ್ಸ್ಕೊಟ್ರು ನಮ್ಮನೆಯವರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾಂ, ಜೀವನ ಹೆಂಗ್ ಮಾಡ್ಬೇಕು ಅನ್ನೋ ತಿಳಿಸ್ಕೊಡ್ತೀನಿ, ಜೀವನ ಮಾಡ್ತಾರೆ ಅವರು. ನೀವು ನೋಡ್ತಾನೆ ಇರ್ತೀರ, ನಾವು ಯೂಟ್ಯೂಬ್ ಬಿಡಲ್ಲ.
ಹ್ಮ್
ನಾವು ಯೂಟ್ಯೂಬ್ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ನಾವು ಇರ್ತೀವಿ, ನಮ್ಮ ಜೀವನ ತೋರಿಸ್ತೀವಿ ನಿಮಗೆ, ನೋಡ್ತಾ ಇರಿ.
ಹೆಂಗ
ಹ್ಞೂ, ಇವರಿಬ್ರು ಹೆಂಗ್ ಹಾಳಾಗ್ತಾರೋ ಉದ್ಧಾರ ಆಗ್ತಾರೋ ನೋಡಿ ನೀವು.
ಅಂದ್ರೆ ಇವಾಗ ಏನಂದ್ರೆ ಮಕ್ಳು ಹೊಡಿಯಕ್ ಆಗಲ್ಲ ಫ್ರೆಂಡ್ಸ್, ಅವ್ರು ಏನೇ ಕೆಟ್ಟ ಬುದ್ಧಿ ಕಲೀಲಿ ಏನೇ ಅಂದ್ ಇದ್ ಮಾಡ್ಲಿ ಅಂತ
ಚಿಕ್ಕ ಮಕ್ಕಳಲ್ವಾ, ಕೆಟ್ಟ ಮ ಕೆಟ್ಟ ನೋಡಿ ಗೈಸ್, ಇವರು ಇವು ಕೆಟ್ಟದ್ದು ಯಾಕೆ ಹಾಕ್ತಾರೆ ಗೈಸ್? ಇವ್ರು ನೋಡಿದ್ರೆ ಕೆಟ್ಟ ಕೆಟ್ಟೋಯ್ತಾರೆ ಅಂತ ಕಾಣಿಸುತ್ತಾ?
ನಾವ್ ಕಲ್ಸ್ಕೊಡ್ತೀವಿ.
ನನ್ನ ಹ್ಞೂ ನಾನು ಇದ್ದೀನಲ್ಲ, ನಾನು ಹೇಳ್ಕೊಡ್ತೀನಿ, ನಾನು ಕಲ್ಸ್ಕೊಡ್ತೀನಿ, ಬಿಡಲ್ಲ. ಮುದ್ದು ಮಾಡ್ಬೋದೇನೋ ಅಷ್ಟೇ, ಸ್ಟ್ರಿಕ್ಟಾಗೂ ಬೆಳೆಸ್ತೀವಿ. ಇವನ್ ಚಿಕ್ಕ ಏಜ್ ಅಲ್ವಾ, ಆಟ ಆಡೋ ವಯಸ್ಸು, ಆಟ ಆಡ್ಕೊಳ್ಳಿ ಅಂತ ಬಿಟ್ಟಿದೀವಿ ಅಷ್ಟೇನೆ. ಐದು ವರ್ಷ ಕಳೀಲಿ, ಆಮೇಲೆ ಅವ್ರಿಗೇನು ಕಲಿಬೇಕು ಕಲಿಸ್ತೀವಿ. ಅದೇ ಹೇಳಿಲ್ವಾ, ಇಂಜಿನಿಯರು ಡಾಕ್ಟರ್ ಆಗ್ಬೇಕು ಅನ್ನೋದು ಏನಿಲ್ಲ ನನಗೆ.
ಏನು ನಮ್ಗೂ ಆಸೆ ಇಲ್ಲ ನಮ್ಮ ಮಕ್ಳು ಇಂಜಿನಿಯರ್ ಆಗ್ಲಿ, ಡಾಕ್ಟರ್ ಆಗ್ಲಿ, ಪೊಲೀಸ್ ಆಗ್ಲಿ, ಆದ್ರೆ ಇಲ್ಲ, ಅವ್ರ ಜನರಲ್ ನಾಲೆಜ್ ಕಲ್ಕೊಂಡು ಅವ್ರು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬಾರ್ದು, ಅವರೇ ರೂಪಿಸ್ಕೋಬೇಕು ಆ ಕೆಲ್ಸನ.
ಹಾಂ, ಪ್ರೈವೇಟಲ್ಲಿ ಓದಿಸ್ತೀವಿ, ಅದು ಇಲ್ಲ. ಹಾಂ, ಇನ್ನೊಬ್ರಿಗೆ ಕೆಲಸ ಕೊಡೋಂಗಾಗಲಿ ಬಿಡಿ ಇವರು.
ಬೇರೆ ಕಡೆ ಕೆಲ್ಸಕ್ಕೆ ಹೋಗಕ್ ನನ್ಗೆ ಇಷ್ಟನೇ ಇಲ್ಲ. ಹ್ಮ್ ಹಂಗ ಹಂಗಾಗ್ಲಿ ಅಂತ ಇಷ್ಟಪಡ್ತೀನಿ ನಾನು.
ಹ್ಞೂ
ಡಾಕ್ಟರ್ ಆಗ್ಲಿ ಇಂಜಿನಿಯರ್ ಅದೆಲ್ಲ ಇಷ್ಟನೇ ಇಲ್ಲ ನನ್ಗೆ, ಅವ್ರು ಆಗ್ಲಿ ಅಂತಾನು ಆಸೆ ಪಡಲ್ಲ ನಾನು.
ಸೊ ಎಲ್ಲರಿಗೂ ಏನೋ ಅನ್ಕೋಬೋದು, ನಮ್ಮ ಥರ ಬಡವರು ಇರ್ತಾರಲ್ಲ ಅವರು ಯೋಚನೆ ಮಾಡ್ತಾರೆ, ದುಡ್ಡಿಗೆ ಪ್ರತಿಯೊಬ್ಬರು ಯೋಚನೆ ಮಾಡ್ತಾರೆ, ಅವ್ರಿಗೂ ಖುಷಿ ಆಗುತ್ತೆ, ಓ ಪರವಾಗಿಲ್ಲ ಬಿಡು ದುಡ್ಡಿಲ್ಲ ಅಂದರೆ ಪ್ರೈವೇಟ್ ಸ್ಕೂಲಲ್ಲಿ ಓದಿಸಿಲ್ಲ ಅಂದ್ರೆ ನಡೀತದೆ. ಎಷ್ಟೋ ಜನ ನನಗೂ ಕಮೆಂಟ್ ಹಾಕಿರು ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತೀನಿ ಅಂತ. ನಾವು ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತೀವಿ ಬ್ರದರ್, ನಮ್ಮ ಹತ್ರನೂ ಅಷ್ಟೊಂದು ಅಮೌಂಟ್ ಇಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ, ಮನೆ ಮೇಂಟೈನ್ ಮಾಡ್ಕೊಂಡು ಸ್ಕೂಲಿಗೂ ಹಾಕೊಂಡು. ಸೊ ದುಡ್ಡಿರೋರು ಸಾಲ ಮಾಡ್ಕೊಂಡು ಏನು ಮಾಡ್ತಾರೆ ಗೊತ್ತಾ ಗೈಸ್, ಇವಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇರೋರು ಇದಕ್ಕೆ ಹಾಕ್ತಾರೆ ಅನ್ಕೊಳ್ಳಿ, ಪ್ರೈವೇಟ್ ಸ್ಕೂಲಿಗೆ ಎರಡೂ ಹಾಕೋದು ಅನ್ಕೋ, ನಾವು ಅವ್ರಿಗೆ ಓದ್ಸರಲ್ಲೇ ನಮ್ಮ ಜೀವನ ಕಳೆದ್ಬಿಡ್ತೀವಿ, ನಾವು ಮುಗ್ದೇ ಹೋಗುತ್ತೆ.
ಹಾ, ನಾವ್ ಹೆಂಗೆ ನಮ್ಮ ಮಕ್ಳಿಗೆ ಮುಂದೆ ಒಳ್ಳೇದಾಗ್ಬೇಕು, ಅವ್ನ್ ಮನೆ ಕಟ್ತ್ವಾ, ಅದೇ ಅವ್ರಿಗೆ ಅದೇ ಸೇವ್ ಮಾಡ್ಬಿಟ್ಟು ನಾವ್ ಮನೆ ಕಟ್ಟಿಸ್ಕೊಡ್ತೀವಿ ಬೇಕಾದ್ರೆ ಮಕ್ಳಿಗೆ. ಯಾವ್ದೇ ಕಾರಣಕ್ಕೂ ಅವ್ರಿಗೆ ಪ್ರೈವೇಟ್ ಸ್ಕೂಲ್ಗೆ ಹಾಕಲ್ಲ. ನನಗ್ ಮಿನಿಮಮ್ ಅಂದ್ರೆ ತುಂಬಾನೇ ಖರ್ಚಾಯ್ತೆ ಮುದು. ನನ್ ಸ್ಕೂಲ್ ಇಲ್ಲಿವರೆಗೂ ಓದಿರೋದು ಏನ್ ಪ್ರಯೋಜನ ಆಯ್ತು?
ಹೌದು,
ಬಂದಿಲ್ಲಿ ಪಾತ್ರೆ ಬೆಳಗ್ತಲ್ವಾ ನನ್ ಗಂಡನ ಮನೆ ಇವ್ರ ಹತ್ರ ಬೆಳಗಲ್ಲ, ಅದ್ ನನಗ್ ಗೊತ್ತು. ಗಂಡ್ಮಕ್ಳು ಏನಾರ ಒಂದ್ ಮಾಡ್ಲೇಬೇಕು. ನೀವೇನ್ ಹೆಣ್ಮಕ್ಳು ಸಿಸ್ಟರ್ ಹೇಳ್ತಾ ಇದ್ದೀರಾ, ಗಂಡ್ಮಕ್ಳಿಗೆ ಏನ್ ಮಾಡ್ತೀರಾ ಅಂತ ಅದಕ್ಕೂ ಪ್ರಶ್ನೆ ಮಾಡ್ತೀರಾ. ಆತರ ಮಾಡಲ್ಲ ನಾವು. ಓದ್ ಓ ದಡ್ರು ಮಾಡಲ್ಲ, ಬುದ್ಧಿವಂತರನ್ನೇ ಮಾಡ್ತೀವಿ. ಆದ್ರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಡ್ದು, ನಾವ್ ಅವರೇ ರೂಪಿಸ್ಕೋಬೇಕು ಆ ಕೆಲ್ಸನ ಅನ್ನಂಗ್ ಮಾಡ್ತೀವಿ. ಆದ್ರೆ ಅಷ್ಟು ದುಡ್ಡು ಕೊಟ್ಟು ಓದಿಸಕ್ಕೂ ಇಷ್ಟ ಇಲ್ಲ ನನಗಂತೂ. ಸುಮ್ನೆ ವೇಸ್ಟ್, ಟೈಮ್ ವೇಸ್ಟ್ ಅವ್ರಿಗೆ. ಅದ್ರಿಂದ
ಓದ್ಬೇಕು ಅಂದ್ರೆ ಅವರು ಮಿನಿಮಮ್ ಚೆನ್ನಾಗಿ ಓದಬೇಕು. ನಾವು ಏನೇ ಎಸ್ ಎಸ್ ಸಿ ಗಂಟ ಪಿ ಯು ಸಿ ಗಂಟ ಓದಿಸ್ಬೋದು, ಆಮೇಲೆ ಓದ್ಸೋಕ್ಕಾಗುತ್ತಾ ಪ್ರೈವೇಟ್ ಸ್ಕೂಲಲ್ಲಿ ದುಡ್ಡು ಕೊಟ್ಕೊಂಡು?
ಹ್ಮ್
ಅಲ್ಲಿ ಗಂಟ ಒಂದು ಲಿಮಿಟಾಗಿ ಹೋಗುತ್ತೆ, ಒಂದು ಮೂವತ್ತು ಸಾವಿರ ಐವತ್ತು ಸಾವಿರದಲ್ಲೇ ಹೋಯ್ತಾ ಇರುತ್ತೆ ಹತ್ತು ಹನ್ನೆರಡನೇ ಕ್ಲಾಸ್ ಗಂಟ. ಆಮೇಲೆ ಅದು ಲಕ್ಷ ಗಟ್ಟಲೆ ಬೇಕು. ನಾನು ನೋಡಿರೋ ಪ್ರಕಾರ ಹತ್ತು ವರ್ಷ ಒಂದು ಒಂದು ಐದು ಲಕ್ಷ ಖರ್ಚು ಮಾಡ್ತೀವಿ, ಇಬ್ರಿಗೂ ಐದೈದು ಲಕ್ಷ ಖರ್ಚಾಗಿ ಹತ್ತು ಲಕ್ಷ ಆಯಿತು ಅಂದ್ಕೊಳ್ಳಿ. ಆಮೇಲೆ ಒಂದು ಎರಡು ಮೂರು ವರ್ಷ ಓದ್ಸಕ್ಕೆ ಇನ್ನೊಂದು ಹತ್ತು ಹತ್ತು ಲಕ್ಷ ಬೇಕು. ಸಾಲ ಮಾಡ್ಕೊಂಡು ಹೆಂಗೋ ಓದ್ಸೋಣ, ಆ ಸಾಲ ತೀರ್ಸೋದೇ ಆಗುತ್ತಲ್ಲ ನಮ್ಮ ಲೈಫು.
ಹ್ಮ್
ಇವಾಗ ನಾನು ಈ ಮದ್ವೆಗೆ ಆ ಮನೆ ಲೀಸಿಂಗ್ ಮಾಡ್ಕೊಂಡಿರೋ ಸಾಲ ತೀರ್ಸಕ್ ಆಗ್ತಾ ಇಲ್ಲ.
ನಿಜವಾಗ್ಲೂ ಆಗ ನನ್ ಮದ್ವೆ ಆಗಿ ಮೂರ್ ವರ್ಷ ಐತೆ, ನಾನು ಮದ್ವೆ ಮಾಡಿರೋ ಸಾಲ ಇನ್ನೂ ತೀರಿಲ್ಲ.
ಎರಡು ಲಕ್ಷ ಇದೆ, ಅದು ತೀರ್ತಾನೆ ಇಲ್ಲ ಗೈಸ್. ಅದು
ಎಷ್ಟು ಒಂದೊಂದ್ಸರಿ ಅಳು ಬಂದ್ಬಿಡುತ್ತೆ, ಇನ್ನೂ ತೀರಿಲ್ವಲ್ಲ ಈ ಸಾಲ ಅಂತ ಅನ್ಬಿಟ್ಟೆ. ಅಂದ್ರೆ ನಾವ್ ತಿನ್ನಕ್ಕಿಲ್ಲಲೇ ಇಲ್ಲ, ತಿನ್ನಕ್ಕಿದೆ ಅಂದ್ರೆ ನಾವ್ ಸಾಲ ತೀರ್ಸ್ಬೇಕು ಅಂತಾನೆ ಇರೋದು, ತಿನ್ನಕ್ಕಿದೆ. ನಾವ್ ಎಲ್ಲಾರು ಅನ್ಕೊಳ್ಳೋದೇನಂದ್ರೆ, ಓ ತಿನ್ನಕ್ಕೂ ಗೊತ್ತಿಲ್ವೇನೋ ಅವ್ರಿಗೆ, ಯಾವಾಗ್ಲೂ ದುಡ್ಡು ದುಡ್ಡು ಅಂತಾರೆ, ಸಾಲ ತೀರ್ಸ್ಬೇಕು ಅಂತಾರೆ. ತಿನ್ನಕ್ಕಿಲ್ಲ ನಾವ್ ಯಾವತ್ತೂನು ಇದ್ ಮಾಡಲ್ಲ ಅಲ್ಲ ಮುದ್ದು.
ದುಡ್ಡು ಖರ್ಚು ಮಾಡ್ತೀವಿ, ತೋರ್ಸಲ್ಲ ಅಷ್ಟೇ. ಯೂಟ್ಯೂಬಲ್ಲೆಲ್ಲ ತೋರ್ಸಕ್ ಹೋಗಲ್ಲ ನಾವು. ತಿನ್ನೋದೆಲ್ಲ ತೋರ್ಸಿದ್ರೆ ಇದು ದುಡ್ಡಿಲ್ಲ ಅಂತಿದ್ರೆ ಇದೆಲ್ಲ ತಿನ್ಬೇಕಾ ಅಂತ ಅದಕ್ಕೂ ಕಾಮೆಂಟ್ ಹಾಕ್ತಿರಲ್ವಾ.
ಹಾ, ಇದೆಲ್ಲ ತಿಂತೀರಾ ಅಂತಾರ, ಅದಕ್ಕೋಸ್ಕರನೇ ತೋರ್ಸಲ್ಲ ನಾವು.
ಅದು ತಿನ್ನೋದು
ತಿನ್ನೋದಕ್ ಮಾತ್ರ ಯಾವತ್ತೂ ಇದ್ ಮಾಡಿಲ್ಲ, ಕಟ್ ಮಾಡಿಲ್ಲ.
ಹಾ ಇಲ್ಲ ಅನ್ನಂಗಿಲ್ಲ, ನಾವ್ ಹೆಂಗ್ ಬೇಕು ಹಂಗ್ ತಿನ್ಕೊಂಡಿದೀವಿ. ನನ್ನ ಮನೆಗೆ ಏನ್ ಬೇಕು ನಾನು ಮಾಡ್ತೀನಿ. ಇನ್ನೊಬ್ರು ಏನು ಗೊತ್ತಾ ಗೈಸ್, ಗಂಡ್ ಮಕ್ಳು ನಾನು ತುಂಬಾ ಜನ ನೋಡಿದೀನಿ, ಜೂಜಾಡ್ತಾರೆ, ಮನೆಗೇನು ಮಾಡಲ್ಲ, ಎಣ್ಣೆ ಹೊಡಿತಾರೆ.
ಆ ಅದು ನನಗೆ ನಂಗೆ ಇಷ್ಟ, ಇವ್ರ ಮೇಲೆ ಇಷ್ಟ ಆದ ಕ್ವಾಲಿಟಿ ಅಂದ್ರೆ ಅದೊಂದೇನೆ ಫ್ರೆಂಡ್ಸ್ ನಿಜವಾಗ್ಲೂನು.
ನಾನ್ ನೋ ನಾನ್ ನೋಡ್ತೀನಲ್ಲ ಹೊರಗಡೆ ಜನ ತುಂಬಾ ಇದಾರೆ, ಹೇಳಕ್ಕಾಗಲ್ಲ, ಅವರೆಲ್ಲ ತುಂಬಾನೇ ಇದಾರೆ.
ಡ್ರಿಂಕ್ಸ್ ಮಾಡೋರು ಇದ್ದಾರೆ, ಆ ಎಣ್ಣೆ ಕೊಟ್ ಆ ಬೀಡಿ ಸಿಗರೇಟ್ ಆಗ್ಲಿ ಸೇದೋರು ಇದ್ದಾರೆ.
ಜೂಜಾಡೋರವ್ರೆ, ಇಸ್ಪೀಟ್ ಆಡ್ತಾರೆ, ಮ್ಯಾಚ್ ಆಡ್ತಾರೆ, ಅವ್ರ ಮನೆಗೇನು ಮಾಡಲ್ಲ, ಅವ್ರು ಚೆನ್ನಾಗಿ ಅವ್ರು ಕುಟ್ಕೊಂಡು ಎಂಜಾಯ್ ಮಾಡ್ಕೊಂಡವ್ರೆ, ಅವ್ರಿಗಿಂತ ಬೆಟರ್ ಅಲ್ವಾ ನಾನು? ಸೊ ನನಗೆ ಖುಷಿ ಇದೆ.
ನಿಜವಾಗ್ಲು ನಾವ್ ಏನಂದ್ರೆ ಇವಾಗ ಗಂಡ್ ಮಕ್ಳಿಗೆ ಪರ್ಸನಲ್ ಆಗಿ ಒಂದು ಅನ್ಸು ಅನ್ನೋದು, ಹಿಮಾಲ್ ಅಂತಾರೆ, ಆಮೇಲಿಂದ ಕುಡ್ತಾ, ಆ, ಅದೇನೆ ಅದೆಲ್ಲ ಕುಡಿಯೋದು ತಿನ್ನೋದ್ರಲ್ಲಿ ಇರ್ತದೆ.
ವಿಮಲ್ ಅಲ್ಲ ಅದು ವಿಮಲ್.
ನಾನ್ ಆತರ ಇವ್ರಿಗೆ ಕೇಳೋದು ಒಂದೇ ಪ್ರಶ್ನೆ, ನಾನ್ ಆ ರೀತಿ ಏನಾರ ಸೇರ್ತೀನ, ಬೀಡಿ ಸೇರ್ತೀನ, ಸಿಗರೇಟ್ ಸೇರ್ತೀನ, ಡ್ರಿಂಕ್ಸ್ ಮಾಡ್ತೀನ, ಆ ರೀತಿ ಎಲ್ಲ ತಿಂತೀನ, ಅದಕ್ ದುಡ್ಡು ಖರ್ಚು ಮಾಡೋದ್ರಲ್ಲಿ ನಾವು ಚಿಕನ್ ತಗೊಬಂದು ಅದೊಂದೇ ಇಷ್ಟಪಡೋದು. ನಾನಾಗ್ಲಿ ಇವ್ರಾಗ್ಲಿ ನಮ್ಮ ಮಕ್ಳಾಗ್ಲಿ ಅದೊಂದನ್ನೇ ಖರ್ಚು ಮಾಡಿ ತಿನ್ನೋದು ಮನೇಲಿ ಅಂತ ಅಂದ್ರೆ, ಇವಾಗ ಮಾಲ್ಗ್ ಹೋಗಿದ್ಕೇನೋ ಇವಾಗ ಪಿಜ್ಜಾ ಏನೋ ಕೊಡ್ಸಿದ್ರು ಅಷ್ಟೇನೆ. ಅದ್ ಬಿಟ್ರೆ ಆ- ಆ ಐಟಮ್ಸ್ ನಾನು ಅದನ್ನು ಬೇಡ ಅಂತ ಹೇಳಿರುವೆ. ಏನೋ ಬಿಡು ಕು- ಮಗನ್ ಬರ್ತಡೆ ಅಂತ ಖುಷಿ.
ಏನ್ ಕೊಡ್ತಾಳಮ್ಮ? ಐಸ್ ಕ್ರೀಮ್ ಕೊಡಿಸ್ತಾಳಂತ ಇವ್ರಮ್ಮ. ಏನ್ ಪಿನ್ನು?
ಪಿನ್ನ ಚುಚ್ಚಿ ಬಾಟ್ಲಿಗೆ ಕೊಡ್ಬೇಕಂತ ಅವನಿಗೆ.
ಹಾ, ಇದು ಚುಚ್ಬಿಟ್ಟು ಇವ್ನು ಕೊಡ್ಬೇಕಂತ ಆರಿಸ್ಬೇಕಂತೆ. ಹ್ಮ್ ಇಷ್ಟಿತ್ತು, ಇದೊಂದು ಹೇಳ್ಬೇಕಿತ್ತು, ಅದಕ್ಕೆ ನಾ ವಿಡಿಯೋ ಮಾಡ್ದು. ಸೊ ನಮ್ಮ ಜೀವನ ಹೆಂಗೋ ನಡೆಯುತ್ತೆ ಗೈಸ್, ನೀವು ತಲೆ ಕೆಡಿಸ್ಕೊಬೇಡಿ, ಈ ಥರ ಎಲ್ಲ ಕಮೆಂಟ್ ಹಾಕೋಕ್ಕೆಲ್ಲ ಹೋಗ್ಬೇಡಿ ಇನ್ಮೇಲೆ. ಸೊ ಬದುಕಿರಾ.
ಅಂದ್ರೆ ಹೇಳ್ಕೋಬೇಕು ನಮ್ ಸಬ್ಸ್ಕ್ರೈಬರ್ಗುನು ಅನ್ಸುತ್ತೆ ನಮಗೆ.
ಹ್ಮ್
ನಮ್ಗೆ ಏನಂದ್ರೆ ನನ್ ನಾನಾದ್ರೆ ಯಾರ್ಗ್ ಹೇಳಲ್ಲ, ನಮ್ಮ ಅಪ್ಪ ಅಮ್ಮಗೂ ಕೂಡ ಹೇಳಲ್ಲ, ಯಾರು ನನಗೆ ಪ- ಅದ ಅಷ್ಟಾಗಿ ಹೇಳ್ಕೊಳಕ್ಕೆ ಅಷ್ಟೊಂದು ಇದಾಗ್ ಸಿಗಲ್ಲ. ನಮ್ಮ ಹೇಳಿದ್ರೆ ಇವ್ರಿಗೆ ಹೇಳ್ತೀನಿ, ಇಲ್ಲಾಂದ್ರೆ ನಿಮ್ ಜೊತೆ ಹೇಳ್ಕೊತೀನಿ ಅಷ್ಟೇ ನಾನು.
ಇನ್ನೊಬ್ರು ಕಮೆಂಟ್ ಹಾಕಿದ್ರು, ಅದು ತುಂಬಾ ಖುಷಿ ಆಯ್ತು. ಬಂದ್ವಾ, ನೋಡಿದ್ವಾ, ಲೈಕ್ ಮಾಡಿದ್ವಾ, ಕಮೆಂಟ್ ಮಾಡಿದ್ವಾ, ಶೇರ್ ಮಾಡಿದ್ವಾ, ಹೋಯ್ತಾ ಇರ್ಬೇಕು. ಆ ಕಮೆಂಟ್ ನನ್ಗೆ ಇಷ್ಟ ಆಯ್ತು. ಆ ತರ ಮಾಡ್ಕೊಂಡಿರಿ. ಸಜೆಷನ್ ಕೊಡ್ತೀರಾ ಕೊಡಿ, ಅದ್ ಬಿಟ್ಟು
ಆ ಅಂದ್ರೆ ಒಳ್ಳೆ ಅಂದ್ರೆ ಅವ್ರ ಇವಾಗ ಇವಾಗ ಮಾತಾಡ್ತೀವಲ್ಲ ಅವ್ರ ಬಗ್ಗೆ ನಂಗೆ ತಪ್ಪಾಗಿಲ್ಲ, ಅವ್ರ ಈ ತರ ಆಗತ್ತೆ.
ಅವ್ರು ಊರ್ಗ್ ಹೋಗಿ ಅಂತ ಅವ್ರ ಪ್ಲಾನ್ ಎಲ್ಲ ಇದೆಯಾ ನನಗೆ ಗೊತ್ತಿಲ್ಲ.
ಓ
ಊರ್ಗ್ ಹೋಗಿ ಏನ್ ಮಾಡೋದು ಹೇಳಿ ನೀವೇ. ಸೊ ನೋಡಿದ್ರಲ್ಲ ಗೈಸ್, ಇಷ್ಟ ಆಗಿತ್ತು ವಿಡಿಯೋ. ಇಷ್ಟೆಲ್ಲ ಹೇಳ್ಬೇಕಿತ್ತು ನಿಮಗೆ. ಹಾಗೆ ನಮ್ಮ ಖುಷಿಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಹಾಗೆ ಪರ್ಸ್ನಲ್ ಆಗಿ ಯಾರ್ಯಾರು ಕಮೆಂಟ್ ಹಾಕಿದ್ರೆ, ಯಾರ್ಯಾರು ಮೆಸೇಜ್ ಹಾಕಿದ್ರೆ ಎಲ್ಲರಿಗೂ ತುಂಬ ತುಂಬ thank you. So ನಮ್ಮ ದೇವನ ಕಡೆಯಿಂದ thank you so much.
ಅಲ್ಲ, ಖುಷಿ ಕಡೆಯಿಂದ
ಸೊ ಖುಷಿ ಕಡೆಯಿಂದ ಖುಷಿ ಅವ್ರಿಗೆಲ್ಲ thanks ಹೇಳು.
ಖುಷಿ dance Appu dance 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 Appu dance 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 ಮಾಡ್ತಾನೆ ಫ್ರೆಂಡ್ಸ್. ಹಂಗಂದ್ರೆ ಅಪ್ಪು ಡ್ಯಾನ್ಸ್ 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 ಅಂದ್ರೆ ಡ್ಯಾನ್ಸ್ ಬಿಡಿ. ಇವಾಗ ಇಲ್ಲಿ ಹಿಡ್ಕೋ ಕೈ ಬಿಡು. ಹ, ಹ.
ಹಾಂ, ಡ್ಯಾನ್ಸ್ ಮಾಡು.
Appu dance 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 Appu dance dance.
ನಾಚಿಕೆ ಈಚೆ ಏನಿಲ್ಲ, ಮಾಡ್ತಾ ಇರುತ್ತೆ. ಓಕೆ ಗೈಸ್, ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಅದೇ ನಿಮಗೆ thanks ಅವನ್ ಕಡೆಯಿಂದ ಡ್ಯಾನ್ಸ್ ಮಾಡಿದ್ದೆ.
ಬಾಯ್ ಬಾಯ್.
ಬಾಯ್ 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 ಮಾಡಪ್ಪ, ಬಾಯ್ ಮಾಡು, ಬಾಯ್ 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 ಬಾಯ್. ಬಾಯ್.